ಎಲ್ಲರಿಗೂ ನಮಸ್ಕಾರ. ಇಂದು ನಾನು ದೇಶಭಕ್ತಿ ಗೀತೆಯನ್ನು ಹಾಡುತ್ತೇನೆ. ರಾಜ್ಯ ಹಲವು ಆದರೇನು, ರಾಷ್ಟ್ರ ನಮಗೆ ಒಂದೇ. ಜಾತಿ ಭಾಷೆ ಎಷ್ಟೇ ಇರಲಿ, ಭಾವ ಮೂಲ ಒಂದೇ, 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 ಒಂದೇ. ಆಹ, ರಾಜ್ಯ ಹಲವು ಆದರೇನು, ರಾಷ್ಟ್ರ ನಮಗೆ ಒಂದೇ. ಜಾತಿ ಭಾಷೆ ಎಷ್ಟೇ ಇರಲಿ, ಭಾವ ಮೂಲ ಒಂದೇ, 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 ಒಂದೇ. ಬೇರು ಚಿಗುರು ಹೂವು ಕಾಯಿ ಕೊಂಬೆ ಕಾಂಡಗಳಲ್ಲಿ, ಬೇರು ಚಿಗುರು ಹೂವು ಕಾಯಿ ಕೊಂಬೆ ಕಾಂಡಗಳಲ್ಲಿ, ಹರಿವುದೊಂದೇ ಜೀವರಸ ಇಡೀ ತರುವಿನಲ್ಲಿ, ಹರಿವುದೊಂದೇ ಜೀವರಸ ಇಡೀ ತರುವಿನಲ್ಲಿ. ಆಹ, ರಾಜ್ಯ ಹಲವು ಆದರೇನು, ರಾಷ್ಟ್ರ ನಮಗೆ ಒಂದೇ. ಜಾತಿ ಭಾಷೆ ಎಷ್ಟೇ ಇರಲಿ, ಭಾವ ಮೂಲ ಒಂದೇ, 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 ಒಂದೇ. ಪಳ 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 ಹೊಳೆವ ಬಿಳಿಮಣಿಗಳ ನಡುವೆ, ಪಳ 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 ಹೊಳೆವ ಬಿಳಿಮಣಿಗಳ ನಡುವೆ, ಹಾದು ಬಂದ ಸೂತ್ರವಾಯ್ತು ಹೊಳೆವ ರತ್ನಮಾಲೆ, ಹಾದು ಬಂದ ಸೂತ್ರವಾಯ್ತು ಹೊಳೆವ ರತ್ನಮಾಲೆ. ಆಹಾ, ರಾಜ್ಯ ಹಲವು ಆದರೆ ರಾಷ್ಟ್ರ ನಮಗೆ ಒಂದೇ. ಜಾತಿ ಭಾಷೆ ಎಷ್ಟೇ ಇರಲಿ, ಭಾವ ಮೂಲ ಒಂದೇ, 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 ಒಂದೇ. ಒಂದೇ ನಭದ ಹಿನ್ನೆಲೆ ನೂರು ಮುಗಿಲ ಲೀಲೆ, ಒಂದೇ ನಭದ ಹಿನ್ನೆಲೆ ನೂರು ಮುಗಿಲ ಲೀಲೆ, ಸಾಲು 10 ಇದ್ದರೂ ಬುಡಕ್ಕೆ ಒಂದೇ ಹಾಳೆ, ಸಾಲು 10 ಇದ್ದರೂ ಬುಡಕ್ಕೆ ಒಂದೇ ಹಾಳೆ. ಆ ರಾಜ್ಯ ಹಲವು ಆದರೇನು, ರಾಷ್ಟ್ರ ನಮಗೆ ಒಂದೇ. ಜಾತಿ ಭಾಷೆ ಎಷ್ಟೇ ಇರಲಿ, ಭಾವ ಮೂಲ ಒಂದೇ, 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 ಒಂದೇ. ಒಂದೇ, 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 ಒಂದೇ. ಒಂದೇ, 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 ಒಂದೇ.